ಭಗವಾನ್ ಶ್ರೀರಾಮ ಮತ್ತು ಸೀತಾಮಾತೆಯ ಶುಭ ವಿವಾಹದ ಮುಹೂರ್ತವಾದ ಶುಕ್ಲ ಪಕ್ಷದ ಪಂಚಮಿಯ ಅಭಿಜಿತ್ ಮುಹೂರ್ತದಲ್ಲಿ ಪ್ರಧಾನಿ narendra modi ಅವರು ಉತ್ತರ ಪ್ರದೇಶದ ಅಯೋಧ್ಯೆಯ ಶ್ರೀರಾಮ ಮಂದಿರದ ಧ್ವಜಾರೋಹಣವನ್ನು ಇಂದು ನೆರವೇರಿಸಿದರು. ಪ್ರಧಾನಿ ಮೊದಲಿಗೆ ಮಹರ್ಷಿ ವಸಿಷ್ಠ, ವಿಶ್ವಾಮಿತ್ರ, ಅಗಸ್ತ್ಯ, ವಾಲ್ಮೀಕಿ, ದೇವಿ ಅಹಲ್ಯ, ನಿಷಾದ ರಾಜಗುಹಾ ಮತ್ತು ಮಾತಾ ಶಬರಿ ದೇವಾಲಯಕ್ಕೆ ಭೇಟಿ ನೀಡಿದರು. ಆನಂತರ ಅವರು ಶೇಷಾವತಾರ ಮಂದಿರಕ್ಕೂ ಭೇಟಿ ನೀಡಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಬಳಿಕ ಪ್ರಧಾನಿ ರಾಮ್ ದರ್ಬಾರ್ ಗರ್ಭಗೃಹದಲ್ಲಿರುವ ಮಾತಾ ಅನ್ನಪೂರ್ಣ ಮಂದಿರಕ್ಕೆ ಭೇಟಿ ನೀಡಿ ಅಲ್ಲಿ ವಿಶೇಷ ದರ್ಶನ ಹಾಗೂ ಪೂಜೆಯಲ್ಲಿ ಭಾಗವಹಿಸಿದರು. ಈ ವೇಳೆ ಉತ್ತರ ಪ್ರದೇಶ ರಾಜ್ಯಪಾಲರಾದ ಆನಂದಿಬೆನ್ ಪಟೇಲ್, ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್, ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಧ್ಯಕ್ಷ ಮಹಾಂತ್ ನೃತ್ಯ ಗೋಪಾಲದಾಸ ಸೇರಿದಂತೆ ನೂರಾರು ಸಾಧು ಸಂತರು ಉಪಸ್ಥಿತರಿದ್ದರು. ಬಳಿಕ ಪ್ರಧಾನಿ narendra modi, ರಾಮಮಂದಿರದ ಧ್ವಜಾರೋಹಣ ದೇಶದ ಸಾಂಸ್ಕೃತಿಕ ಚೈತನ್ಯಕ್ಕೆ ಸಾಕ್ಷಿಯಾಗಿದೆ. ಇಂದು ಪ್ರತಿ ರಾಮಭಕ್ತರ ಮನದಲ್ಲಿ ಧನ್ಯತಾ ಭಾವ ತುಂಬಿದೆ. ಇಡೀ ವಿಶ್ವ ರಾಮಮಯವಾಗಿದೆ. ಶತಮಾನಗಳ ವೇದನೆಗೆ ಇಂದು ವಿರಾಮ ದೊರೆತಿದೆ. ಶತಮಾನಗಳ ಸಂಕಲ್ಪ ಸಾಕಾರಗೊಂಡಿದೆ ಎಂದು ಹೇಳಿದರು. 500 ವರ್ಷಗಳಿಂದ ನಡೆಸುತ್ತಿದ್ದ ಯಜ್ಞಕ್ಕೆ ಇಂದು ಪೂರ್ಣಾಹುತಿ ನೀಡಿದಂತಾಗಿದೆ. ಇಷ್ಟು ವರ್ಷಗಳ ಕಾಲವೂ ರಾಮಭಕ್ತರು ವಿಶ್ವಾಸ ಕಳೆದುಕೊಂಡಿರಲಿಲ್ಲ. ಧರ್ಮಧ್ವಜ ಕೇವಲ ಧ್ವಜವಾಗಿಲ್ಲ, ಬದಲಿಗೆ ಭಾರತದ ಸಂಸ್ಕೃತಿಯ ಪುನರ್ಜಾಗೃತಿಯ ಧ್ವಜವಾಗಿದೆ. ರಾಮರಾಜ್ಯದ ಆಶಯವನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿದೆ. ಮುಂದಿನ ಸಾವಿರಾರು ಶತಮಾನಗಳ ಕಾಲ ರಾಮನ ಸಿದ್ಧಾಂತವನ್ನು ಈ ಧ್ವಜ ಉದ್ಘೋಷ ಮಾಡಲಿದೆ. ಸತ್ಯಮೇವ ಜಯತೆ ಎನ್ನುವುದನ್ನು ಸಾರಲಿದೆ. ಸತ್ಯವು ಬ್ರಹ್ಮನ ಸ್ವರೂಪ, ಸತ್ಯದಲ್ಲೇ ಧರ್ಮ ಸ್ಥಾಪನೆಗೊಂಡಿದೆ ಎನ್ನುವುದನ್ನು ತಿಳಿಸಲಿದೆ. ಪ್ರತಿಯೊಬ್ಬರಿಗೂ ತಮ್ಮ ಕರ್ಮ ಮತ್ತು ಕರ್ತವ್ಯದ ಭಾವನೆಯನ್ನು ಜಾಗೃತಗೊಳಿಸಲಿದೆ ಎಂದು ತಿಳಿಸಿದರು. ಧರ್ಮಧ್ವಜ ಸಮಾಜದಲ್ಲಿ ಭೇದಭಾವ ಸಮಸ್ಯೆಗಳನ್ನು ಮುಕ್ತಗೊಳಿಸಲು, ಬಡತನ ನಿವಾರಿಸಲು ಪ್ರೇರಣೆಯಾಗಿದೆ. ಶ್ರೀರಾಮನ ಆದರ್ಶಗಳನ್ನು ಜನಸಾಮಾನ್ಯರಿಗೆ ತಲುಪಿಸಲಿದೆ. ರಾಮಮಂದಿರ ನಿರ್ಮಾಣ ಕಾರ್ಯದಲ್ಲಿ ಭಾಗಿಯಾದ ಪ್ರತಿಯೊಬ್ಬರಿಗೂ ಅಭಿನಂದನೆ ಸಲ್ಲಿಸುವುದಾಗಿ ಪ್ರಧಾನಿ ಹೇಳಿದರು.
सत्यम एक पदम ब्रह्म सत्य धर्म प्रतिष्ठितः।
अर्थात सत्य ही ब्रह्म का स्वरूप है, सत्य में ही धर्म स्थापित है। ये धर्म ध्वज प्रेरणा बनेगा। प्राण जाए पर
ಅಯೋಧ್ಯೆ ಆದರ್ಶಗಳನ್ನು ಆಚರಣೆಗೆ ತಂದ ಪವಿತ್ರ ಭೂಮಿಯಾಗಿದೆ. ಒಬ್ಬ ವ್ಯಕ್ತಿ ತನ್ನ ಸಂಸ್ಕಾರದಿಂದ ಪುರುಷೋತ್ತಮನಾಗಲು ಸಾಧ್ಯ ಎನ್ನುವುದನ್ನು ತೋರಿಸಿಕೊಟ್ಟ ನೆಲವಾಗಿದೆ. ಶ್ರೀರಾಮನ ವ್ಯಕ್ತಿತ್ವ ರೂಪುಗೊಳ್ಳಲು ಮಹರ್ಷಿ ವಸಿಷ್ಠ, ವಿಶ್ವಾಮಿತ್ರ, ಶಬರಿ, ಗುಹಾ ಮುಂತಾದವರ ಕೊಡುಗೆ ಇದೆ. ಅದೇ ರೀತಿ ವಿಕಸಿತ ಭಾರತ ನಿರ್ಮಾಣದಲ್ಲಿ ಸಾಮೂಹಿಕ ಶಕ್ತಿಯ ಅಗತ್ಯವಿದೆ ಎಂದು ಪ್ರತಿಪಾದಿಸಿದರು. ರಾಮರಾಜ್ಯದ ಪ್ರೇರಣೆಯಿಂದ ವಿಕಸಿತ ಭಾರತವನ್ನು ನಿರ್ಮಿಸಬೇಕು. ದೇಶದ ಹಿತಾಸಕ್ತಿ ವೈಯಕ್ತಿಕ ಹಿತಾಸಕ್ತಿಗಳಿಗಿಂತ ಮೊದಲು ಬಂದಾಗ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ ಎಂದರು. ರಾಮನನ್ನು ಕಾಲ್ಪನಿಕ ವ್ಯಕ್ತಿ ಎಂದು ಹೇಳುವಷ್ಟರ ಮಟ್ಟಿಗೆ ಗುಲಾಮಿತನದ ಮಾನಸಿಕ ಸ್ಥಿತಿ ಬಂದಿದೆ. ಈ ಗುಲಾಮಿತನದ ಭಾವನೆ ನಮ್ಮ ಪ್ರತಿಯೊಂದು ವ್ಯವಸ್ಥೆಯಲ್ಲೂ ಆಳವಾಗಿ ಬೇರೂರಿದೆ. ಮುಂದಿನ 10 ವರ್ಷಗಳಲ್ಲಿ ಈ ಮನಸ್ಥಿತಿಯಿಂದ ಹೊರಬರಬೇಕಾಗಿದೆ. 2047ರ ವೇಳೆಗೆ ದೇಶ ಅಭಿವೃದ್ಧಿಯಾಗುವುದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಭಾರತ ಸದ್ಯದಲ್ಲೇ ಮೂರನೇ ಅತಿದೊಡ್ಡ ಜಾಗತಿಕ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಲಿದೆ. ಪ್ರಜಾಪ್ರಭುತ್ವದ ಭಾವನೆ ಭಾರತೀಯರ ಕಣಕಣದಲ್ಲೂ ನೆಲೆಯಾಗಿದೆ ಎಂದು ತಿಳಿಸಿದರು.
साथियों, हमारे ग्रंथों में कहा गया है, आरोपितम ध्वजत्वा ये अभिनंदित धार्मिकाः ते अपि सर्वे प्रमुच्यते महापातक कोटि भी। यानी जो लोग किसी कारण मंदिर नहीं आ पाते और दूर से मंदिर के ध्वज को प्रणाम कर लेते हैं, उन्हें भी उतना ही पुण्य मिल जाता है।
ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ಧರ್ಮಧ್ವಜದ ಸ್ಥಾಪನೆಯಿಂದ ಮತ್ತೊಂದು ಯುಗದ ಆರಂಭವಾಗಿದೆ. ಕಳೆದ 500 ವರ್ಷಗಳಲ್ಲಿ ಸಾಮ್ರಾಜ್ಯಗಳು, ತಲೆಮಾರುಗಳು ಬದಲಾದವು. ಆದರೆ ಜನರ ಅಚಲ ನಂಬಿಕೆ ಬದಲಾಗಲಿಲ್ಲ. ರಾಮ ಮಂದಿರ ಕೋಟ್ಯಂತರ ಜನರ ನಂಬಿಕೆಯ ಪ್ರತೀಕವಾಗಿದೆ ಎಂದು ಹೇಳಿದರು.
का शिकार बन चुका था, लेकिन आदरणीय प्रधानमंत्री जी के मार्गदर्शन और नेतृत्व में आज अयोध्या उत्सवों की एक वैश्विक राजधानी बन रही है।
देखा था उन लोगों
ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್, ಇಂದು ಮತ್ತೊಮ್ಮೆ ರಾಮಧ್ವಜ ಶಿಖರ ಏರಿದೆ. ಈ ಮೂಲಕ ರಾಮನ ಆದರ್ಶಗಳನ್ನು ಉನ್ನತಿಗೆ ಏರಿಸಿದ್ದೇವೆ. ರಾಮ ಮಂದಿರದ ನಿರ್ಮಾಣ ಪ್ರಕ್ರಿಯೆ ಸಂಪನ್ನಗೊಂಡಿದ್ದು, ಇಂದು ಸಮಾಜ ನಿರ್ಮಾಣ ಸಂಕಲ್ಪವನ್ನು ಪುನರ್ ಆರಂಭಿಸುವ ದಿನವಾಗಿದೆ ಎಂದರು.
एक भव्य और अधिक सुंदर ये मंदिर बन गया है। हमारे हृदय में वो निश्चय का सृजन करे, तपस का सृजन करे, ये शुभकामना मैं आप सबको देता हूं।
ಇದಕ್ಕೂ ಮುನ್ನ ಇಂದು ಬೆಳಗ್ಗೆ ಧ್ವಜಾರೋಹಣ ನೆರವೇರಿಸಲು ಆಗಮಿಸಿದ ಪ್ರಧಾನಿ narendra modi ಅವರಿಗೆ ಅಯೋಧ್ಯೆಯ ನಾಗರಿಕರು ರಸ್ತೆಯ ಇಕ್ಕೆಲಗಳಲ್ಲಿ ನಿಂತು ಪುಷ್ಪಾರ್ಚನೆ ಮಾಡುವ ಮೂಲಕ ಸ್ವಾಗತ ಕೋರಿದರು.